ಓಂ ಶಾಂತಿ. ಮುರಳಿಯ ದಿನಾಂಕ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಮೊದಲು ಪ್ರತಿಯೊಬ್ಬರಿಗೂ ಈ ಮಂತ್ರವನ್ನು ಮನಸ್ಸಿಗೆ ನಾಟುವ ಹಾಗೆ ಪಕ್ಕಾ ಮಾಡಿಸಿರಿ. ತಾವು ಆತ್ಮರಾಗಿದ್ದೀರಾ, ತಾವೀಗ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನಿಂದಲೇ ಪಾಪಗಳು ಭಸ್ಮವಾಗುತ್ತವೆ. ಪ್ರಶ್ನೆ: ಸತ್ಯವಾದ ಸೇವೆ ಯಾವುದಾಗಿದೆ, ಅದನ್ನು ತಾವು ಈಗ ಮಾಡುತ್ತಿದ್ದೀರಾ? ಉತ್ತರ: ಭಾರತ ಏನು ಪತಿತವಾಗಿದೆ, ಅದನ್ನು ಪಾವನ ಮಾಡುವುದೇ ಸತ್ಯವಾದ ಸೇವೆಯಾಗಿದೆ. ತಾವು ಭಾರತಕ್ಕೆ ಯಾವ ಸೇವೆ ಮಾಡುತ್ತಿದ್ದೀರಾ ಎಂದು ಮನುಷ್ಯರು ಕೇಳುತ್ತಾರೆ. ಆಗ ನೀವು ಅವರಿಗೆ ತಿಳಿಸಿರಿ, ನಾವು ತಂದೆಯ ಶ್ರೇಷ್ಠ ಮತದ ಅನುಗುಣವಾಗಿ ಭಾರತದ ಇಂತಹ ಆತ್ಮಿಕ ಸೇವೆ ಮಾಡುತ್ತೇವೆ. ಅದರಿಂದ ಭಾರತ ಡಬಲ್ ಕಿರೀಟಧಾರಿ ಆಗುವುದು. ಭಾರತದಲ್ಲಿ ಯಾವ ಸುಖ ಶಾಂತಿ ಇತ್ತು ಅದನ್ನು ನಾವೀಗ ಸ್ಥಾಪನೆ ಮಾಡುತ್ತಿದ್ದೇವೆ. ಓಂ ಶಾಂತಿ. ಮೊಟ್ಟ ಮೊದಲ ಪಾಠವಾಗಿದೆ, ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ ಅಥವಾ ಮನ್ಮನಾಭವ. ಈ ಮನ್ಮನಾಭವ ಸಂಸ್ಕೃತ ಶಬ್ದವಾಗಿದೆ. ಮಕ್ಕಳು ಸರ್ವಿಸ್ ಮಾಡುವಾಗ ಮೊಟ್ಟ ಮೊದಲು ಅವರಿಗೆ ತಂದೆಯ ಬಗ್ಗೆ ಓದಿಸಬೇಕು. ಯಾರೇ ಬಂದರೂ ಅವರಿಗೆ ಶಿವತಂದೆಯ ಚಿತ್ರವನ್ನು ತೋರಿಸಬೇಕು. ಶಿವತಂದೆಯ ಚಿತ್ರದ ಮುಂದೆ ಕರೆದುಕೊಂಡು ಹೋಗಬೇಕು, ಮತ್ಯಾವುದೇ ಚಿತ್ರದ ಮುಂದೆ ಅಲ್ಲ. ಮೊಟ್ಟ ಮೊದಲು ತಂದೆಯ ಚಿತ್ರದ ಬಗ್ಗೆ ತಿಳಿಸಬೇಕು. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ನಾನು ನಿಮ್ಮ ತಂದೆಯೂ ಆಗಿದ್ದೇನೆ, ಪರಮ ಶಿಕ್ಷಕನೂ ಆಗಿದ್ದೇನೆ, ಸದ್ಗುರುವೂ ಆಗಿದ್ದೇನೆ. ಎಲ್ಲರಿಗೂ ಈ ಪಾಠವನ್ನು ಕಲಿಸಬೇಕು. ಪ್ರಾರಂಭವನ್ನೇ ಅಲ್ಲಿಂದ ಮಾಡಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ, ಏಕೆಂದರೆ ತಾವು ಪತಿತರಾಗಿದ್ದೀರಾ. ಈಗ ಪುನಃ ಸತೋಪ್ರಧಾನರಾಗಬೇಕು. ಈ ಪಾಠದಲ್ಲಿ ಎಲ್ಲ ಮಾತುಗಳು ಬರುತ್ತವೆ. ಎಲ್ಲರೂ ಈ ರೀತಿ ಮಾಡುವುದಿಲ್ಲ. ತಂದೆ ತಿಳಿಸುತ್ತಾರೆ, ಮೊಟ್ಟ ಮೊದಲು ಶಿವತಂದೆಯ ಚಿತ್ರದ ಬಳಿ ಕರೆದುಕೊಂಡು ಹೋಗಬೇಕು. ಇವರು ಬೇಹದ್ದಿನ ತಂದೆಯಾಗಿದ್ದಾರೆ. ಅವರು ತಿಳಿಸುತ್ತಾರೆ, ಆ ತಂದೆ ಹೇಳುತ್ತಿದ್ದಾರೆ, ನಾನೊಬ್ಬ ತಂದೆಯನ್ನು ನೆನಪು ಮಾಡಿರಿ, ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ, ಆಗ ತಮ್ಮ ಜೀವನ ರೂಪಿ ದೋಣಿ ಪಾರಾಗುವುದು. ನೆನಪು ಮಾಡುತ್ತಾ ಮಾಡುತ್ತಾ ಪವಿತ್ರ ಪ್ರಪಂಚದಲ್ಲಿ ಹೋಗಬೇಕು. ಈ ಪಾಠವನ್ನು ಕೊನೆ ಪಕ್ಷ ಮೂರು ನಿಮಿಷವಾದರೂ ಮತ್ತೆ ಮತ್ತೆ ಪಕ್ಕಾ ಮಾಡಬೇಕು. ತಂದೆಯನ್ನು ನೆನಪು ಮಾಡಿದಿರಾ?
ತಂದೆ ತಂದೆಯೂ ಆಗಿದ್ದಾರೆ, ರಚನೆಯ ರಚಯಿತಾನೂ ಆಗಿದ್ದಾರೆ. ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದಾರೆ, ನಮಗೂ ತಿಳಿಸುತ್ತಿದ್ದಾರೆ. ಏಕೆಂದರೆ ಮನುಷ್ಯ ಸೃಷ್ಟಿಯ ಬೀಜರೂಪವಾಗಿದ್ದಾರೆ. ಮೊಟ್ಟ ಮೊದಲು ಈ ನಿಶ್ಚಯ ಪಕ್ಕ ಮಾಡಿಸಬೇಕು. ತಂದೆಯನ್ನು ನೆನಪು ಮಾಡುತ್ತೀರಾ? ಈ ಜ್ಞಾನವನ್ನು ತಂದೆಯೇ ತಿಳಿಸುತ್ತಿದ್ದಾರೆ. ನಾವು ಸಹ ತಂದೆಯಿಂದಲೇ ಜ್ಞಾನವನ್ನು ಪಡೆದಿದ್ದೇವೆ, ಅದನ್ನು ನಿಮಗೆ ತಿಳಿಸುತ್ತಿದ್ದೇವೆ. ಮೊಟ್ಟ ಮೊದಲು ಈ ಮಂತ್ರವನ್ನು ಪಕ್ಕಾ ಮಾಡಿಸಿರಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ಧನಿಕರಾಗುತ್ತೀರಾ. ಇದನ್ನು ಕುರಿತು ತಿಳಿಸಬೇಕು. ಎಲ್ಲಿಯವರೆಗೆ ಇದು ಅವರಿಗೆ ಅರ್ಥವಾಗುವುದಿಲ್ಲ ಅಲ್ಲಿಯವರೆಗೆ ಮುಂದೆ ಹೋಗಬಾರದು. ಈ ರೀತಿ ತಂದೆಯ ಪರಿಚಯವನ್ನು ಕುರಿತು ಎರಡು ನಾಲ್ಕು ಚಿತ್ರಗಳಿರಬೇಕು. ಆಗ ಈ ಚಿತ್ರಗಳನ್ನು ಕುರಿತು ಚೆನ್ನಾಗಿ ತಿಳಿಸಿದಾಗ ಅವರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದು. ನಾವು ತಂದೆಯನ್ನು ನೆನಪು ಮಾಡಬೇಕು. ಅವರೇ ಸರ್ವಶಕ್ತಿವಂತ ಆಗಿದ್ದಾರೆ. ಅವರನ್ನು ನೆನಪು ಮಾಡುವುದರಿಂದ ಪಾಪಗಳು ಭಸ್ಮವಾಗುತ್ತವೆ. ತಂದೆಯ ಮಹಿಮೆಯಂತೂ ಸ್ಪಷ್ಟವಾಗಿದೆ. ಮೊಟ್ಟ ಮೊದಲು ಇದನ್ನು ಅವಶ್ಯವಾಗಿ ತಿಳಿಸಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನನ್ನೊಬ್ಬ ತಂದೆಯನ್ನು ನೆನಪು ಮಾಡಿರಿ. ದೇಹದ ಎಲ್ಲ ಸಂಬಂಧಗಳನ್ನು ಮರೆಯಿರಿ. ನಾನು ಸಿಕ್ಕಾಗಿದ್ದೇನೆ, ನಾನು ಅವರಾಗಿದ್ದೇನೆ, ನಾನು ಇವರಾಗಿದ್ದೇನೆ, ಇದೆಲ್ಲವನ್ನ ಬಿಟ್ಟು ಒಬ್ಬ ತಂದೆಯನ್ನು ನೆನಪು ಮಾಡಿರಿ. ಮೊಟ್ಟ ಮೊದಲು ಈ ಮುಖ್ಯ ಮಾತನ್ನು ಬುದ್ಧಿಯಲ್ಲಿ ಕೂರಿಸಬೇಕು. ಆ ತಂದೆಯೇ ಸುಖ, ಶಾಂತಿ, ಪವಿತ್ರತೆಯ ಆಸ್ತಿಯನ್ನು ಕೊಡುವವರಾಗಿದ್ದಾರೆ. ತಂದೆಯೇ ನಡವಳಿಕೆಯನ್ನು ಸುಧಾರಣೆ ಮಾಡುತ್ತಾರೆ. ಆದ್ದರಿಂದ ತಂದೆಗೆ ವಿಚಾರ ಬಂದಿತು, ಇದು ಬಹಳ ಅವಶ್ಯಕವಾದ ಪಾಠವಾಗಿದೆ. ಈ ಪಾಠವನ್ನೇ ಮಕ್ಕಳು ಮೊದಲು ಪಕ್ಕ ಮಾಡಿಸುವುದಿಲ್ಲ. ಇದನ್ನು ಎಷ್ಟೆಷ್ಟು ಪುನಃ ಪುನಃ ಮತ್ತೆ ಮತ್ತೆ ಹೇಳುತ್ತೀರಾ ಅಷ್ಟು ಬುದ್ಧಿಯಲ್ಲಿ ಇರುವುದು. ತಂದೆಯ ಪರಿಚಯದಲ್ಲಿ ಬಲೆ ಐದು ನಿಮಿಷಗಳಾದರೂ ಸರಿ ಬಿಡಬಾರದು. ಬಹಳ ಪ್ರೀತಿಯಿಂದ ತಂದೆಯ ಮಹಿಮೆಯನ್ನು ಕೇಳುತ್ತಾರೆ. ಆ ತಂದೆಯ ಚಿತ್ರ ಮುಖ್ಯವಾಗಿದೆ. ಪೂರ್ಣವಾಗಿ ಸರದಿ ಈ ಚಿತ್ರದ ಮುಂದೆ ಇರಬೇಕು. ತಂದೆಯ ಸಂದೇಶವನ್ನು ಎಲ್ಲರಿಗೂ ಕೊಡಬೇಕು. ನಂತರದ ಪಾಠ ರಚನೆಯ ಜ್ಞಾನವಾಗಿದೆ. ಈ ಚಕ್ರ ಹೇಗೆ ತಿರುಗುತ್ತದೆ, ಹೇಗೆ ಮಸಾಲೆಯನ್ನು ಕುಟ್ಟಿ ಕುಟ್ಟಿ ಸಂಪೂರ್ಣವಾಗಿ ನುಣ್ಣಗೆ ಮಾಡಲಾಗುತ್ತೆ ಅಲ್ವಾ? ಅಂದಾಗ ತಾವು ಈಶ್ವರೀಯ ಸಂಸ್ಥೆಯವರಾಗಿದ್ದೀರಾ. ಆದ್ದರಿಂದ ಬಹಳ ಚೆನ್ನಾಗಿ ಒಂದೊಂದು ಮಾತನ್ನು ಕುಟ್ಟಿ ಕುಟ್ಟಿ ಬುದ್ಧಿಯಲ್ಲಿ ಕೂರಿಸಬೇಕು. ಏಕೆಂದರೆ ತಂದೆಯನ್ನು ಅರಿಯದ ಕಾರಣ ಎಲ್ಲರೂ ನಿರ್ಧನಿಕರಾಗಿದ್ದಾರೆ. ಆದ್ದರಿಂದ ತಂದೆಯ ಪರಿಚಯ ಕೊಡಬೇಕು. ತಂದೆ ಪರಮಪಿತ ಆಗಿದ್ದಾರೆ, ಪರಮ ಶಿಕ್ಷಕ ಆಗಿದ್ದಾರೆ, ಪರಮ ಸದ್ಗುರುವಾಗಿದ್ದಾರೆ. ಈ ಮಾತು ಹೇಳುವುದರಿಂದ ಸರ್ವವ್ಯಾಪಿಯ ಮಾತು ಬುದ್ಧಿಯಿಂದ ಹೊರಟು ಹೋಗುವುದು. ಇದನ್ನು ಮೊಟ್ಟ ಮೊದಲು ಬುದ್ಧಿಯಲ್ಲಿ ಕೂರಿಸಬೇಕು. ತಂದೆಯನ್ನು ನೆನಪು ಮಾಡಿದಾಗ ತಾವು ಪತಿತರಿಂದ ಪಾವನರಾಗಲು ಸಾಧ್ಯ.
ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು, ಸತೋ ಪ್ರಧಾನರಾಗಬೇಕು. ತಾವು ಅವರಿಗೆ ತಂದೆಯ ನೆನಪು ತರಿಸಿರಿ, ಅದರಲ್ಲಿ ತಾವು ಮಕ್ಕಳ ಕಲ್ಯಾಣವೂ ಇದೆ. ತಾವು ಸಹ ಮನ್ಮನಾಭವ ಆಗಿರುತ್ತೀರಾ. ತಾವು ಸಂದೇಶವನ್ನ ಕೊಡುತ್ತೀರಾ ಅಂದಾಗ ತಂದೆಯ ಪರಿಚಯವನ್ನೇ ಕೊಡಬೇಕು. ನಮ್ಮ ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕ ಸದ್ಗುರುವೂ ಆಗಿದ್ದಾರೆ. ಇದನ್ನು ತಿಳಿದುಕೊಂಡಿರುವಂತಹ ಮನುಷ್ಯರು ಒಬ್ಬರೂ ಇಲ್ಲ. ತಂದೆಯ ಪರಿಚಯವನ್ನು ಕೇಳಿದರೆ ಬಹಳ ಖುಷಿ ಪಡುತ್ತಾರೆ. ಭಗವಾನು ವಾಚ ಆಗಿದೆ, ನಾನೊಬ್ಬರನ್ನ ನೆನಪು ಮಾಡಿದರೆ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಗೀತೆಯ ಜೊತೆ ಮತ್ತೆ ಮಹಾಭಾರತದ ಯುದ್ಧವನ್ನು ತೋರಿಸಿದ್ದಾರೆ. ಈಗಂತೂ ಯಾವುದೇ ಯುದ್ಧದ ಮಾತಿಲ್ಲ, ಸ್ಥೂಲ ಯುದ್ಧದ ಮಾತಿಲ್ಲ. ನಿಮ್ಮ ಯುದ್ಧ ತಂದೆಯನ್ನು ನೆನಪು ಮಾಡುವುದರಲ್ಲಿ ಇದೆ, ಅಂದರೆ ಮಾಯೆಯ ಜೊತೆ ಇದೆ. ವಿದ್ಯಾಭ್ಯಾಸವಂತೂ ಬೇರೆಯಾಗಿದೆ, ಬಾಕಿ ಯುದ್ಧ ನೆನಪಿನಲ್ಲಿ ಬರುತ್ತೆ, ಮಾಯೆ ನೆನಪಿನ ಮಾಡುವಾಗ ಬರುತ್ತೆ. ಏಕೆಂದರೆ ಎಲ್ಲರೂ ದೇಹಾಭಿಮಾನದಲ್ಲಿದ್ದಾರೆ. ನೀವೀಗ ದೇಹಿ ಅಭಿಮಾನಿ ಆಗುತ್ತೀರಾ, ತಂದೆಯನ್ನು ನೆನಪು ಮಾಡುವವರಾಗಿದ್ದೀರಾ. ಮೊಟ್ಟ ಮೊದಲು ಈ ಪಾಠವನ್ನು ಪಕ್ಕಾ ಮಾಡಿಸಿರಿ. ಅವರು ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಈಗ ನಾವು ಅವರದನ್ನ ಕೇಳುವುದೇ ಅಥವಾ ನೀವು ಹೇಳಿರುವುದನ್ನ ಕೇಳುವುದಾ? ಅದಕ್ಕೆ ತಂದೆ ಹೇಳುತ್ತಾರೆ, ಮಕ್ಕಳೇ, ಈಗ ತಾವು ಶ್ರೇಷ್ಠರಾಗಲು ಪೂರ್ಣವಾಗಿ ಶ್ರೀಮತದಂತೆ ನಡೆಯಬೇಕು. ನಾನು ಇದೇ ಸೇವೆ ಮಾಡುತ್ತೇನೆ. ಈಶ್ವರಿಯ ಮತದಂತೆ ನಡೆಯುತ್ತೀರಾ ಅಂದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ತಂದೆಯ ಶ್ರೀಮತವೇ ಇದಾಗಿದೆ. ನಾನೊಬ್ಬ ತಂದೆಯನ್ನ ನೆನಪು ಮಾಡಿರಿ. ಸೃಷ್ಟಿಚಕ್ರದ ಯಾವ ಜ್ಞಾನವನ್ನು ತಿಳಿಸುತ್ತೀರಾ, ಇದು ಸಹ ಅವರ ಮತವಾಗಿದೆ. ತಾವು ಪವಿತ್ರರಾಗಿ ತಂದೆಯನ್ನ ನೆನಪು ಮಾಡಿದಾಗ ತಂದೆ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ತಂದೆ ಬೇಹದ್ದಿನ ಆತ್ಮಿಕ ಮಾರ್ಗದರ್ಶಕ ಆಗಿದ್ದಾರೆ. ಅವರನ್ನ ಏ ಪತಿತ ಪಾವನ, ಬಂದು ನಮ್ಮನ್ನ ಪಾವನರನ್ನಾಗಿ ಮಾಡಿ ಈ ಪತಿತ ಪ್ರಪಂಚದಿಂದ ಕರೆದುಕೊಂಡು ಹೋಗಿ ಎಂದು ಕರೆಯುತ್ತಾರೆ. ಅವರು ಸ್ಥೂಲ ಮಾರ್ಗದರ್ಶಕರಾಗಿದ್ದಾರೆ, ಇವರು ಆತ್ಮಿಕ ಮಾರ್ಗದರ್ಶಕರಾಗಿದ್ದಾರೆ. ನಮಗೆ ಓದಿಸುತ್ತಿದ್ದಾರೆ. ನಡೆಯುತ್ತಾ, ತಿರುಗಾಡುತ್ತಾ, ಎದ್ದೊಳುತ್ತಾ, ಕುಳಿತುಕೊಳ್ಳುತ್ತಾ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಇದರಲ್ಲಿ ತಮ್ಮನ್ನ ತಾವು ಸುಸ್ತು ಮಾಡಿಕೊಳ್ಳುವ ಅವಶ್ಯಕತೆಯೂ ಇಲ್ಲ. ಬಾಬರವರು ನೋಡುತ್ತಾರೆ, ಕೆಲವೊಮ್ಮೆ ಮಕ್ಕಳು ಮುಂಜಾನೆಯ ಸಮಯದಲ್ಲಿ ಬಂದು ಕುಳಿತುಕೊಳ್ಳುತ್ತಾರೆ, ಬಹಳ ಸುಸ್ತಾಗಿರುತ್ತಾರೆ. ಇದಂತೂ ಬಹಳ ಸಹಜ ಮಾರ್ಗವಾಗಿದೆ. ಆದ್ದರಿಂದ ಹಠದಿಂದ ಕುಳಿತುಕೊಳ್ಳಬಾರದು. ಬಲೆ ಓಡಾಡಿ ತಿರುಗಾಡಿ, ಆದರೆ ಬಹಳ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಿ.
ಆಂತರಿಕದಲ್ಲಿ ಬಾಬಾ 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 ಎಂದು ಬಹಳ ಉತ್ಸಾಹ ಉಮಂಗ ಉಕ್ಕಿ ಬರಬೇಕು. ಯಾರು ಪ್ರತಿ ಉಸಿರಿನಲ್ಲಿ ಶ್ವಾಸದಲ್ಲಿ ತಂದೆಯನ್ನು ನೆನಪು ಮಾಡುತ್ತಾರೆ ಅವರಿಗೆ ಅಷ್ಟು ಉತ್ಸಾಹ ಉಕ್ಕಿ ಬರುವುದು. ಯಾವುದಾದರೂ ಅನ್ಯ ಮಾತುಗಳು ಬುದ್ಧಿಯಲ್ಲಿ ನೆನಪಿದ್ದರೆ ಅದನ್ನು ತೆಗೆದು ಹಾಕಬೇಕು. ತಂದೆಯ ಜೊತೆ ಬಹಳ ಪ್ರೀತಿ ಇರಬೇಕು. ಆ ಅತೀಂದ್ರಿಯ ಸುಖ ಅನುಭೂತಿ ಆಗುತ್ತಿರಬೇಕು. ಯಾವಾಗ ತಾವು ತಂದೆಯ ನೆನಪಿನಲ್ಲಿ ತೊಡಗುತ್ತೀರೋ ಆಗ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ನಂತರ ನಿಮ್ಮ ಖುಷಿಗೆ ಪಾರವೇ ಇರುವುದಿಲ್ಲ. ಈ ಎಲ್ಲ ಮಾತುಗಳ ವರ್ಣನೆ ಇಲ್ಲಿಯೇ ಆಗುವುದು. ಆದ್ದರಿಂದ ಗಾಯನವಿದೆ, ಅತೀಂದ್ರಿಯ ಸುಖವನ್ನು ಗೋಪ ಗೋಪಿಕೆಯರಿಂದ ಕೇಳಿ. ಯಾರಿಗೆ ಭಗವಂತ ತಂದೆಯೇ ಓದಿಸುತ್ತಿದ್ದಾರೆ. ಭಗವಾನು ವಾಚ್ಯವಾಗಿದೆ, ನನ್ನನ್ನು ನೆನಪು ಮಾಡಿರಿ. ತಂದೆಯ ಮಹಿಮೆಯನ್ನೇ ತಿಳಿಸಬೇಕು. ಸದ್ಗತಿಯ ಆಸ್ತಿಯಂತೂ ಒಬ್ಬ ತಂದೆಯಿಂದಲೇ ಸಿಗುವುದು. ಎಲ್ಲರಿಗೂ ಸದ್ಗತಿಯಂತೂ ಅವಶ್ಯವಾಗಿ ಸಿಗುವುದು. ಮೊದಲು ಎಲ್ಲರೂ ಶಾಂತಿಧಾಮಕ್ಕೆ ಹೋಗುತ್ತಾರೆ. ತಂದೆ ನಮಗೆ ಸದ್ಗತಿ ನೀಡುತ್ತಾರೆಂದು ಬುದ್ಧಿಯಲ್ಲಿರಬೇಕು. ಶಾಂತಿಧಾಮ ಸುಖಧಾಮವೆಂದು ಯಾವುದಕ್ಕೆ ಹೇಳಲಾಗುವುದು? ಇದನ್ನು ಸಹ ತಿಳಿಸಿದ್ದಾರೆ. ಶಾಂತಿಧಾಮದಲ್ಲಿ ಎಲ್ಲ ಆತ್ಮರು ಇರುತ್ತಾರೆ. ಅದು ಮಧುರ ಮನೆಯಾಗಿದೆ, ಶಾಂತಿಧಾಮವಾಗಿದೆ, ಶಾಂತಿಯ ಗೋಪುರವಾಗಿದೆ, ಟವರ್ ಆಫ್ ಸೈಲೆನ್ಸ್, ಶಾಂತಿಯ ಶಿಖರ. ಅದನ್ನು ಈ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ. ವಿಜ್ಞಾನಿಗಳ ಬುದ್ಧಿಯಂತೂ ಆ ಕಣ್ಣುಗಳಿಂದ ಇಲ್ಲಿ ಯಾವ ವಸ್ತುಗಳನ್ನು ನೋಡುತ್ತಾರೆ ಅದನ್ನು ಕುರಿತು ವಿಚಾರ ಮಾಡುತ್ತಾರೆ. ಆತ್ಮನನ್ನ ಈ ಸ್ಥೂಲ ನೇತ್ರಗಳಿಂದ ಯಾರೂ ಸಹ ನೋಡಲಾಗುವುದಿಲ್ಲ. ಆದರೆ ತಿಳಿದುಕೊಳ್ಳಬಹುದು, ಯಾವಾಗ ಆತ್ಮನನ್ನೇ ನೋಡಲಾಗುವುದಿಲ್ಲ ಅಂದಾಗ ತಂದೆಯನ್ನು ಹೇಗೆ ನೋಡಬಹುದು? ತಂದೆಯನ್ನ ಸ್ಥೂಲ ನೇತ್ರಗಳಿಂದ ನೋಡಲಾಗುವುದಿಲ್ಲ. ಈ ಎಲ್ಲ ಮಾತುಗಳು ತಿಳಿದುಕೊಳ್ಳಬೇಕಾದ ಮಾತುಗಳು. ಈ ನೇತ್ರಗಳಿಂದ ನೋಡಲು ಸಾಧ್ಯವಿಲ್ಲ. ಭಗವಾನು ವಾಚ, ನನ್ನನ್ನು ನೆನಪು ಮಾಡಿರಿ, ಆಗ ಪಾಪಗಳು ಭಸ್ಮವಾಗುತ್ತವೆ. ಇದನ್ನು ಯಾರು ಹೇಳಿದರು? ಪೂರ್ಣವಾಗಿ ಅರಿತುಕೊಳ್ಳದಿರುವ ಕಾರಣ ಕೃಷ್ಣನಿಗೆ ಹೇಳುತ್ತಾರೆ. ಕೃಷ್ಣ ಅಂತೂ ಬಹಳ ನೆನಪು ಮಾಡುತ್ತಾರೆ. ದಿನ ಪ್ರತಿದಿನ ವೈಭಿಚಾರಿ ಆಗುತ್ತಾ ಹೋಗುತ್ತಾರೆ ಎಲ್ಲರೂ. ಭಕ್ತಿಯಲ್ಲಿಯೂ ಕೂಡ ಮೊದಲು ಶಿವನ ಭಕ್ತಿಯನ್ನ ಮಾಡುತ್ತಾರೆ. ಇದು ಅವ್ಯಭಿಚಾರಿ ಭಕ್ತಿ, ಒಬ್ಬ ಶಿವನ ಭಕ್ತಿ ಮಾಡುವುದು. ಅನಂತರ ಲಕ್ಷ್ಮೀನಾರಾಯಣರ ಭಕ್ತಿಯು ನಡೆಯುತ್ತದೆ. ಸರ್ವಶ್ರೇಷ್ಠ ಅಂತೂ ಪರಮಾತ್ಮ ಶಿವ ಆಗಿದ್ದಾರೆ. ಅವರೇ ಈ ವಿಷ್ಣುವಾಗುವ ಆಸ್ತಿಯನ್ನ ಕೊಡುತ್ತಾರೆ. ತಾವು ಶಿವವಂಶೀಯರಾಗಿ ವಿಷ್ಣುಪುರಿಯ ಮಾಲೀಕರಾಗುತ್ತೀರಾ. ಯಾವಾಗ ಮೊದಲ ಪಾಠವನ್ನ ಚೆನ್ನಾಗಿ ಓದುತ್ತೀರಾ ಆಗಲೇ ಮಾಲೆಯಲ್ಲಿ ಮಣಿಯಾಗುತ್ತೀರಾ, ಮಾಲೆ ತಯಾರಾಗುವುದು. ತಂದೆಯನ್ನ ನೆನಪು ಮಾಡುವುದು ಯಾವುದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜವಲ್ಲ.
ಮನಸ್ಸು ಬುದ್ಧಿಯನ್ನು ಎಲ್ಲ ಕಡೆಯಿಂದ ತೆಗೆದು ಒಬ್ಬ ತಂದೆಯ ಕಡೆ ಜೋಡಿಸಬೇಕು. ಈ ನೇತ್ರಗಳಿಂದ ಏನೆಲ್ಲವನ್ನ ನೋಡುತ್ತೀರಾ ಅದರಿಂದ ಬುದ್ಧಿಯೋಗವನ್ನು ತೆಗೆಯಿರಿ. ಒಬ್ಬ ತಂದೆಯನ್ನು ನೆನಪು ಮಾಡಿ ಎಂದು ತಂದೆ ಹೇಳುತ್ತಾರೆ. ಇದರಲ್ಲಿ ತಬ್ಬಿಬ್ಬಾಗಬೇಡಿ. ತಂದೆ ಈ ರಥದಲ್ಲಿ ಕುಳಿತಿದ್ದಾರೆ, ಬ್ರಹ್ಮ ಬಾಬರವರ ಶರೀರದಲ್ಲಿ. ಅವರ ಮಹಿಮೆಯನ್ನು ಮಾಡುತ್ತಾರೆ. ಅವರು ನಿರಾಕಾರ ಆಗಿದ್ದಾರೆ. ಇವರ ಮೂಲಕ ತಮಗೆ ಪದೇ ಪದೇ ಈ ನೆನಪು ತರಿಸುತ್ತಾರೆ. ಮಧುರ ಮಕ್ಕಳೇ, ತಾವು ಮನ್ಮನಾಭವ ಆಗಿರಿ. ಅಂದರೆ ಎಲ್ಲರ ಮೇಲೆ ಉಪಕಾರ ಮಾಡುತ್ತೀರಿ, ತಂದೆಯ ನೆನಪಿನಲ್ಲಿ ಇರಿ. ತಾವು ಭೋಜನವನ್ನು ತಯಾರು ಮಾಡುವಾಗಲೂ ಸಹ ಹೇಳುತ್ತೀರಾ, ಶಿವ ತಂದೆಯನ್ನ ನೆನಪು ಮಾಡುತ್ತಾ ಭೋಜನವನ್ನು ತಯಾರಿಸಿರಿ. ಆಗ ತಿನ್ನುವಂತಹವರ ಬುದ್ಧಿಯೂ ಸಹ ಶುದ್ಧವಾಗುವುದು. ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ನೆನಪು ತರಿಸಬೇಕು. ಪ್ರತಿಯೊಬ್ಬರು ಒಂದಲ್ಲ ಒಂದು ಸಮಯದಲ್ಲಿ ನೆನಪು ಮಾಡುತ್ತಿರುತ್ತಾರೆ. ಕೆಲವರು ಅರ್ಧ ಗಂಟೆ ಕುಳಿತುಕೊಳ್ಳುತ್ತಾರೆ, ಕೆಲವರು ಹತ್ತು ನಿಮಿಷ ಕುಳಿತುಕೊಳ್ಳುತ್ತಾರೆ. ಒಳ್ಳೆಯದು, ಐದು ನಿಮಿಷವಾದರೂ ಪ್ರೀತಿಯಿಂದ ನೆನಪು ಮಾಡಿದರೆ ರಾಜಧಾನಿಯಲ್ಲಿ ಬರುತ್ತಾರೆ. ರಾಜ ರಾಣಿಯರು ಎಲ್ಲರನ್ನ ಪ್ರೀತಿ ಮಾಡುತ್ತಾರೆ. ಅಂದ ಮೇಲೆ ನೀವು ಸಹ ಪ್ರೀತಿಯ ಸಾಗರ ಆಗಿದ್ದೀರಾ. ಆದ್ದರಿಂದ ಎಲ್ಲರ ಮೇಲೆ ಪ್ರೀತಿ ಇರುವುದು. ಪ್ರೀತಿಯೇ ಪ್ರೀತಿ. ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ. ಅಂದ ಮೇಲೆ ಮಕ್ಕಳಿಗೂ ಸಹ ಅವಶ್ಯವಾಗಿ ಇಂತಹ ಪ್ರೀತಿ ಇರಬೇಕು. ಆದ್ದರಿಂದಲೇ ಸತ್ಯಯುಗದಲ್ಲಿಯೂ ಅಂತಹ ಪ್ರೀತಿ ಇರುವುದು. ರಾಜ ರಾಣಿಯರಿಗೂ ಸಹ ಪ್ರೀತಿ ಇರುತ್ತೆ, ಮಕ್ಕಳಿಗೂ ಸಹ ಬಹಳ ಪ್ರೀತಿ ಇರುತ್ತೆ. ಪ್ರೀತಿ ಬೇಹದ್ದಿನದಾಗಿದೆ. ಇಲ್ಲಂತೂ ಪ್ರೀತಿಯ ಹೆಸರು ಇಲ್ಲ, ಇಲ್ಲಂತೂ ಪೆಟ್ಟುಗಳೇ ಪೆಟ್ಟುಗಳಿವೆ. ಅಲ್ಲಿ ಕಾಮವಿಕಾರದ ಕತ್ತಿಯ ಹಿಂಸೆಯೂ ಆಗುವುದಿಲ್ಲ. ಆದ್ದರಿಂದ ಭಾರತದ ಮಹಿಮೆ ಅಪರಮಪಾರವಾಗಿದೆ. ಭಾರತದಂತಹ ಪವಿತ್ರ ದೇಶ ಯಾವುದೂ ಇಲ್ಲ. ಇದು ಎಲ್ಲದಕ್ಕಿಂತ ದೊಡ್ಡ ತೀರ್ಥಸ್ಥಾನವಾಗಿದೆ. ತಂದೆ ಭಾರತದಲ್ಲಿಯೇ ಬಂದು ಎಲ್ಲರ ಸೇವೆ ಮಾಡುತ್ತಾರೆ, ಎಲ್ಲರಿಗೂ ಓದಿಸುತ್ತಾರೆ. ಮುಖ್ಯವಾಗಿರುವಂತಹದ್ದು ವಿದ್ಯಾಭ್ಯಾಸವಾಗಿದೆ. ತಾವು ಭಾರತದ ಯಾವ ಸೇವೆ ಮಾಡುತ್ತೀರಾ ಎಂದು ಯಾರಾದರೂ ಕೇಳಿದರೆ ಅವರಿಗೆ ತಿಳಿಸಿರಿ, ತಾವು ಸಹ ಬಯಸ್ತೀರಾ ಅಲ್ವಾ ಭಾರತ ಪಾವನವಾಗಬೇಕೆಂದು? ಈಗ ಪತಿತ ಆಗಿದೆ ಅಲ್ವಾ? ಆದ್ದರಿಂದ ನಾವು ತಂದೆಯ ಶ್ರೀಮತದ ಅನುಸಾರವಾಗಿ ಭಾರತವನ್ನು ಪಾವನ ಮಾಡುತ್ತಿದ್ದೇವೆ. ಎಲ್ಲರಿಗೂ ಹೇಳುತ್ತೇವೆ, ತಂದೆಯನ್ನು ನೆನಪು ಮಾಡಿ, ಆಗ ಪತಿತರಿಂದ ಪಾವನರಾಗುತ್ತೀರಾ.
ನಾವು ಈ ಆತ್ಮಿಕ ಸೇವೆ ಮಾಡುತ್ತಿದ್ದೇವೆ. ಯಾವ ಭಾರತ ಕಿರೀಟಧಾರಿಯಾಗಿತ್ತು, ಸುಖ ಶಾಂತಿ ಇತ್ತು, ಅದನ್ನು ಪುನಃ ಸ್ಥಾಪಿಸುತ್ತಿದ್ದೇವೆ. ಶ್ರೀಮತದಂತೆ ಕಲ್ಪದ ಇಂದಿನಂತೆ ನಾಟಕದ ಡ್ರಾಮಾ ಪ್ಲಾನ್ ಅನುಸಾರವಾಗಿ ಈ ಶಬ್ದಗಳನ್ನು ಪೂರ್ಣವಾಗಿ ನೆನಪು ಮಾಡಿರಿ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಲೆಂದು ಮನುಷ್ಯರು ಬಯಸುತ್ತಾರೆ ಅಂದಾಗ ನಾವು ಅದನ್ನು ಮಾಡುತ್ತಿದ್ದೇವೆ. ಭಗವಾನು ವಾಚ, ತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ಇದು ತಂದೆಗೂ ಗೊತ್ತಿದೆ. ತಾವು ತಂದೆ ಹೇಳುವಷ್ಟು ಸಮಯವೇನು ನೆನಪು ಮಾಡುವುದಿಲ್ಲ. ಇದರಲ್ಲಿಯೇ ಪರಿಶ್ರಮವಿದೆ. ನೆನಪಿನಿಂದಲೇ ಕರ್ಮಾತೀತ ಸ್ಥಿತಿ ತಯಾರಾಗುವುದು. ತಾವು ಸ್ವದರ್ಶನ ಚಕ್ರಧಾರಿಗಳಾಗಬೇಕಾಗಿದೆ. ಇದರ ಅರ್ಥವೂ ಸಹ ಯಾರಿಗೂ ಬುದ್ಧಿಯಲ್ಲಿ ಇಲ್ಲ. ಶಾಸ್ತ್ರಗಳಲ್ಲಂತೂ ಎಷ್ಟೊಂದು ಮಾತುಗಳನ್ನು ಬರೆದಿದ್ದಾರೆ. ತಂದೆ ಹೇಳುತ್ತಾರೆ, ನೀವು ಏನೆಲ್ಲವನ್ನ ಓದಿದ್ದೀರಾ ಅದೆಲ್ಲವನ್ನ ಮರೆಯಿರಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ಅದೇ ಜೊತೆ ಬರುತ್ತದೆ, ಮತ್ತೇನು ಬರುವುದಿಲ್ಲ. ಈ ವಿದ್ಯಾಭ್ಯಾಸ ಜೊತೆಯಲ್ಲಿ ಬರುವುದು, ಅದಕ್ಕಾಗಿ ಪ್ರಯತ್ನ ಪಡಬೇಕು. ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಕಡಿಮೆ ಎಂದು ತಿಳಿಯಬೇಡಿ. ಎಷ್ಟು ಚಿಕ್ಕವರು ಅಷ್ಟು ದೊಡ್ಡ ಹೆಸರನ್ನು ತರುತ್ತಾರೆ. ಚಿಕ್ಕ ಚಿಕ್ಕ ಕನ್ಯೆಯರು ಕುಳಿತು ದೊಡ್ಡ ದೊಡ್ಡ ವೃದ್ಧರಿಗೆ ತಿಳಿಸಿದರೆ ಚಮತ್ಕಾರ ಮಾಡಿ ತೋರಿಸುತ್ತಾರೆ. ಅವರನ್ನು ಸಹ ತಮ್ಮ ಸಮಾನ ಮಾಡಿಕೊಳ್ಳಬೇಕು. ಯಾರೇ ಪ್ರಶ್ನೆ ಕೇಳಿದರೂ ಸಹ ಪ್ರತ್ಯುತ್ತರ ನೀಡುವಂತೆ ಇರಬೇಕು. ಈ ರೀತಿ ಸರ್ವಿಸ್ ಮಾಡಿ ದೊಡ್ಡ ದೊಡ್ಡ ವೃದ್ಧರಿಗೂ ಸಹ ಚಿಕ್ಕ ಕನ್ಯೆಯರು ಕುಳಿತು ತಿಳಿಸಿದರೆ ಚಮತ್ಕಾರ ಆಗುವುದು. ತಾವು ಯಾರ ಮಕ್ಕಳೆಂದು ಯಾರಾದರೂ ಕೇಳಿದರೆ ಹೇಳಿರಿ, ನಾವು ಶಿವತಂದೆಯ ಮಕ್ಕಳಾಗಿದ್ದೇವೆ, ಅವರು ನಿರಾಕಾರ ಆಗಿದ್ದಾರೆ, ಬ್ರಹ್ಮರವರ ತನುವಿನಲ್ಲಿ ಬಂದು ನಮಗೆ ಓದಿಸುತ್ತಿದ್ದಾರೆ. ಈ ವಿದ್ಯಾಭ್ಯಾಸದಿಂದಲೇ ನಾವು ಲಕ್ಷ್ಮೀನಾರಾಯಣರಾಗುತ್ತೇವೆ. ಸತ್ಯಯುಗದ ಆದಿಯಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು ಅಲ್ವಾ? ಇವರನ್ನ ಹೀಗೆ ಮಾಡಿದವರು ಯಾರು? ಅವಶ್ಯವಾಗಿ ಅಂತಹ ಕರ್ಮವನ್ನ ಮಾಡಿದ್ದಾರೆ ಅವರು. ಅದಕ್ಕೋಸ್ಕರ ಅಂತಹ ಶ್ರೇಷ್ಠ ಪದವಿ ಸಿಕ್ಕಿದೆ. ತಂದೆ ಕುಳಿತು ಕರ್ಮ, ಅಕರ್ಮ, ವಿಕರ್ಮದ ಗತಿಯನ್ನ ತಿಳಿಸುತ್ತಾರೆ. ಶಿವ ತಂದೆ ನಮಗೆ ಓದಿಸುತ್ತಾರೆ. ಅವರು ತಂದೆ, ಶಿಕ್ಷಕ, ಗುರುವಾಗಿದ್ದಾರೆ. ಆದ್ದರಿಂದಲೇ ತಂದೆ ತಿಳಿಸುತ್ತಾರೆ, ಇದೊಂದೇ ಮೂಲ ಮಾತಿನ ಬಗ್ಗೆ ಅವರಿಗೆ ತಿಳಿಸಬೇಕು. ಮೊಟ್ಟ ಮೊದಲು ತಂದೆಯ ಪರಿಚಯವಾಗಿದೆ. ತಂದೆಯನ್ನು ತಿಳಿದುಕೊಂಡರೆ ನಂತರ ಇಷ್ಟೊಂದು ಪ್ರಶ್ನೆಗಳನ್ನು ಯಾರೂ ಕೇಳುವುದಿಲ್ಲ.
ತಂದೆಯ ವಿನಃ ತಾವು ಉಳಿದ ಚಿತ್ರಗಳ ಬಗ್ಗೆ ತಿಳಿಸಿದಾಗ ತಲೆ ಕೆಡಿಸಿಕೊಳ್ಳುತ್ತಾರೆ. ಮೂಲ ಮಾತಾಗಿದೆ ತಂದೆಯ ಪರಿಚಯ ಕೊಡುವುದು. ನಾವು ಶ್ರೀಮತದಂತೆ ನಡೆಯುತ್ತೇವೆ. ಇಂತಹವರು ಸಹ ಬರುತ್ತಾರೆ. ನಾವು ಭಗವಂತನನ್ನು ತಿಳಿದುಕೊಂಡೆವೆಂದರೆ ಇನ್ನು ಬಾಕಿ ಚಿತ್ರಗಳನ್ನು ನೋಡುವುದೇನಿದೆ? ನಾವು ತಂದೆಯನ್ನು ಅರಿತುಕೊಂಡಿದ್ದೇವೆ ಅಂದಾಗ ಎಲ್ಲವನ್ನ ಅರಿತುಕೊಂಡಂತೆ ಸಾಕು ಅಂತ ಹೇಳುತ್ತಾರೆ. ಭಿಕ್ಷೆ ಸಿಕ್ಕಿತು ಅಂದಾಗ ಹೊರಟು ಹೋಗ್ತಾರೆ. ನೀವು ಬಹಳ ಒಳ್ಳೆಯ ಭಿಕ್ಷೆಯನ್ನು ಕೊಡುತ್ತೀರಾ. ತಂದೆಯ ಪರಿಚಯವನ್ನು ಕೊಡುವುದರಿಂದಲೇ ತಂದೆಯನ್ನು ಎಷ್ಟು ನೆನಪು ಮಾಡುತ್ತಾರೆ ಅಷ್ಟು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಅತೀಂದ್ರಿಯ ಸುಖದ ಅನುಭವ ಮಾಡಲು ಆಂತರಿಕದಿಂದ ಬಾಬಾ ಬಾಬಾ ಎಂಬ ಉಮಂಗ ಉತ್ಸಾಹ ಹೊರಹೊಮ್ಮುತ್ತಿರಬೇಕು. ಹಠದಿಂದ ಅಲ್ಲ, ಆಸಕ್ತಿಯಿಂದ ತಂದೆಯನ್ನು ನಡೆಯುತ್ತಾ ತಿರುಗಾಡುತ್ತಾ ನೆನಪು ಮಾಡಿರಿ. ಬುದ್ಧಿ ಎಲ್ಲ ಕಡೆಯಿಂದ ತೆಗೆದು ಬುದ್ಧಿಯನ್ನು ಎಲ್ಲ ಕಡೆಯಿಂದ ತೆಗೆದು ಒಬ್ಬ ತಂದೆಯಲ್ಲಿ ಜೋಡಿಸಿರಿ. ಎರಡನೇ ಪಾಯಿಂಟು, ಹೀಗೆ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ, ಹಾಗೆಯೇ ತಂದೆಯ ಸಮಾನ ಪ್ರೀತಿಯ ಸಾಗರ ಆಗಬೇಕು. ಎಲ್ಲರ ಮೇಲೆ ಉಪಕಾರ ಮಾಡಬೇಕು, ತಂದೆಯ ನೆನಪಿನಲ್ಲಿರಬೇಕು ಮತ್ತು ಎಲ್ಲರಿಗೂ ತಂದೆಯ ನೆನಪು ಕೊಡಿಸಬೇಕು. ವರದಾನ, ಶಾಂತಿಯ ಶಕ್ತಿಯ ಸಾಧನಗಳ ಮೂಲಕ ವಿಶ್ವವನ್ನು ಶಾಂತ ಮಾಡುವಂತಹ ಆತ್ಮಿಕ ಶಸ್ತ್ರಧಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ಶಾಂತಿಯ ಶಕ್ತಿಯ ಸಾಧನವಾಗಿದೆ ಶುಭ ಸಂಕಲ್ಪ, ಶುಭ ಭಾವನೆ ಮತ್ತು ನಯನಗಳ ಭಾಷೆ. ಹೇಗೆ ಮುಖದ ಭಾಷೆಯ ಮೂಲಕ ತಂದೆ ಮತ್ತು ರಚನೆಯ ಪರಿಚಯವನ್ನು ಕೊಡುತ್ತೀರಾ, ಹಾಗೆಯೇ ಶಾಂತಿಯ ಶಕ್ತಿಯ ಆಧಾರದ ಮೇಲೆ ನಯನಗಳ ಭಾಷೆಯಿಂದ ನಯನಗಳ ಮೂಲಕ ತಂದೆಯ ಅನುಭವ ಮಾಡಿಸಬಹುದು. ಸ್ಥೂಲ ಸೇವೆಯ ಸಾಧನಗಳಿಗಿಂತ ಹೆಚ್ಚು ಶಾಂತಿಯ ಶಕ್ತಿ ಅತಿ ಶ್ರೇಷ್ಠವಾಗಿದೆ. ಆತ್ಮೀಕ ಸೇನೆಯ ಇದೇ ವಿಶೇಷ ಶಸ್ತ್ರವಾಗಿದೆ. ಈ ಶಸ್ತ್ರದ ಮೂಲಕ ಅಶಾಂತ ವಿಶ್ವವನ್ನು ಶಾಂತ ಮಾಡಬಹುದು. ಸ್ಲೋಗನ್: ನಿರ್ವಿಘ್ನವಾಗಿರುವುದು ಮತ್ತು ನಿರ್ವಿಘ್ನರನ್ನಾಗಿ ಮಾಡುವುದೇ ಸತ್ಯವಾದ ಸೇವೆಯ ಸಾಕ್ಷಿಯಾಗಿದೆ. ಓಂ ಶಾಂತಿ.